ನೋಡಿ, ನಾವಂತೂ ಭಾಳ ಕಠಿಣವಾಗಿ ಇದ್ದೇವೆ ಈ ವಿಚಾರದಲ್ಲಿ. ಕೇಂದ್ರ ಸರ್ಕಾರ ಬಾರ್ಡರ್ ನೋಡೋರು ಯಾರು? ಸೆಂಟ್ರಲ್ ಗೌರ್ಮೆಂಟು ಬಾರ್ಡರ್ನ BSF, border security force ಅಥವಾ ಬೇರೆ ಬೇರೆ ಮಿಲಿಟ್ರಿ ಫೋರ್ಸಸ್ ಎಲ್ಲ ಅವರು ಆ ಬಾರ್ಡರ್ನ ಕಾಯ್ಕೊಳ್ತಾರೆ. ಅಲ್ಲಿ ಪೋರಸ್ ಆದರೆ, ಅಂದರೆ ಒಳಗಡೆ ಬರೋದಕ್ಕೆ ಅವಕಾಶ ಕೊಟ್ಟರೆ, ಅವರು ಹಣ ಕೊಟ್ಟು ಒಳಗಡೆ ಬರ್ತಾರೆ ಅಂತಂದರೆ ಅಲ್ಲಿ ಆ ಗಡಿ ಪ್ರದೇಶದಲ್ಲಿ ಸರಿಯಾಗಿ ಕೆಲಸ ಆಗ್ತಾಯಿಲ್ಲ ಅಂತ ಹೇಳಿ ಅನಿಸುತ್ತೆ. ಅದನ್ನು ಕೇಂದ್ರ ಸರ್ಕಾರ, ಡಿಫೆನ್ಸ್ ಮಿನಿಸ್ಟ್ರಿ ಇರ್ಬೋದು ಅಥವಾ ಬೇರೆ ಯಾವುದೇ ಏಜೆನ್ಸಿ ಇರ್ಬೋದು, ಅವರು ಕ್ರಮ ತಗೋಬೇಕು. ಅಲ್ಲಿಂದ ಇಲ್ಲಿ ಬಂದ ಮೇಲೆ ಆ ಏಜೆಂಟ್ಗಳು ಉಟ್ಕೊಂಡು ಅವರು ಇಲ್ಲಿ ಇಡೀ ದೇಶದಲ್ಲಿ ಅವ್ರನ್ನ ಅಲ್ಲಲ್ಲೇ ಕರ್ಕೊಂಡು ಬಂದು ಕೆಲಸ ಕೊಡಿಸಿ ಆ ರೀತಿ ಎಲ್ಲ ಮಾಡ್ತಾರೆ. ನಮಗಿಲ್ಲಿ ಗೊತ್ತಾದ ಮೇಲೆ ನಾವು ಅವ್ರನ್ನ ಹಿಡ್ಕೊಂಡು ಡಿಪೋರ್ಟ್ ಮಾಡ್ತೀವಿ. ಈಗಾಗಲೇ ನಿನ್ನೆ ಇಲ್ಲ ಮೊನ್ನೆ ಕೂಡ ಸುಮಾರು ಜನರನ್ನು ನಾವು ಹಿಡಿದಿದ್ದೇವೆ. ಅವರನ್ನು ಈಗ ಡಿಪೋರ್ಟ್ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
ಸರ್, ಏನೋ ಸ್ಪೆಷಲ್ ಡ್ರೈವ್ ಏನಾದರೂ ನಡೆಯುತ್ತಾ ಸರ್ ಈ ಬಾಂಗ್ಲಾದೇಶ್
ಸರ್, ಈಗ ಕೇರಳ ಸರ್ಕಾರ.
ಇಲ್ಲ, ದಿನನಿತ್ಯ ಪ್ರತಿಯೊಂದು ಪೊಲೀಸ್ ಸ್ಟೇಷನ್ ಲಿಮಿಟ್ನಲ್ಲಿ ನಾನಂತೂ ಸೂಚನೆ ಕೊಟ್ಟಿದ್ದೇನೆ.
ವಿಚಾರವಾಗಿ? ಸೆಂಟ್ರಲ್ ಲೆಟರ್ ಬರೆಯುವಂಥದ್ದು
ಯಾರು ಬಾಂಗ್ಲಾದೇಶಿಗರಿದ್ದಾರೆ, ಯಾರು ಹೊರಗಿಂದ ಫಾರಿನರ್ಸು ಬರ್ತಾರೆ, ಅವರ ಇದನ್ನು ರೆಕಾರ್ಡ್ಸನ್ನು ವೆರಿಫೈ ಮಾಡ್ತಾ ಇರಬೇಕು. ಆಮೇಲೆ ಅವ್ರ ಗಮನಕ್ಕೆ ಯಾರಾದರೂ ಕೂಡ ಅನುಮಾನ ಬಂದರೆ ಅಥವಾ ಗಮನಕ್ಕೆ ಬಂದರೆ ಕ್ರಮ ತಗೋಬೇಕು. ಯಾರು ಬಾಡಿಗೆ ಕೊಡ್ತಾರೆ, ಮನೆ ಬಾಡಿಗೆಗಳು ಕೊಡ್ತಾರಲ್ಲ, ಈಗ ಭಾಳ ಜನ ಈ ಕಡೆ ಕೊತ್ನೂರು, ಆಮೇಲೆ ಲಿಂಗರಾಜ್ಪುರ ಈ ಕಡೆ ಎಲ್ಲ ಆಫ್ರಿಕನ್ ಸ್ಟೂಡೆಂಟ್ಸು ಅಥವಾ ಆಫ್ರಿಕನ್ಸ್ ಇದ್ದಾರೆ. ಆ ಬಾಡಿಗೆ ಕೊಡೋರನ್ನು ನಾವು ಮಾನಿಟ್ರ್ ಮಾಡ್ತೀವಿ. ಯಾರ ಹತ್ರ ಅಧಿಕೃತವಾದಂಥ ವೀಸಾ ಇರೋದಿಲ್ಲ, ಎಂಟ್ರಿ ಪರ್ಮಿಟ್ ಇರೋದಿಲ್ಲ, ಅಂಥವರಿಗೆ ನೀವು ಬಾಡಿಗೆ ಕೊಡ್ಕೂಡ್ದು ಅಂತ ಕೂಡ ನಾವು ಸೂಚನೆ ಕೊಟ್ಟಿದ್ದೇವೆ.
ಕೊಟ್ಟರೆ ಅವ್ರ ಮೇಲೆ ಏನಾದ್ರು ಆಕ್ಷನ್ ಇರುತ್ತೆ?
ಅವ್ರ ಮೇಲೆ ಅದು ಈಗಾಗಲೇ ಕೇಂದ್ರ ಸರ್ಕಾರದಲ್ಲೇ ಅದು ನಿಯಮಗಳಿದ್ದಾವೆ, ಅದರ ಪ್ರಕಾರ ಕ್ರಮ ತಗೊತೀವಿ. ಯಾಕೆಂದರೆ ಆ ಬಾಂಗ್ಲಾದೇಶಿಗಳು ಬಂದ ತಕ್ಷಣ ನೀವು ಕೊಟ್ಬಿಟ್ರೆ ಅದು ತಪ್ಪಾಗುತ್ತಲ್ವಾ?